ರೋಗ ಅಂತಿರುತ್ತೆ, ಅಂದ್ರೆ ಫಂಗಲ್, ಬ್ಯಾಕ್ಟೀರಿಯಾ, ನೆಮೆಟೋಡ್ ಅಂತ ಇರ್ತವೆ. ದುಂಡಾಣು ಅಂತ ಬ್ಯಾಕ್ಟೀರಿಯಾ, ಅದರಿಂದ ಬರೋದು ಎಲೆ ಚುಕ್ಕೆ ರೋಗ. ಈ ಭೂ ಆ ಎಲೆ ಚುಕ್ಕೆ ರೋಗ ಬರೋ ಕಾರಣ ದುಂಡಾಣು. ದುಂಡಾಣು ಎಲ್ಲಿರುತ್ತೆ ಅಂದ್ರೆ ಮಣ್ಣಲ್ಲಿರುತ್ತೆ. ಆ ಮಣ್ಣಲ್ಲಿ ದುಂಡಾಣು ನೀವು ಸಸಿ ಹಾಕಿದಾಗ ಆ ಸಸಿ ಒಳಗಡೆ ಹೋಗಿ ಎಲೆ ಚುಕ್ಕೆ ರೋಗನ ಕಾಸ್ ಮಾಡುತ್ತೆ. ಹಾಗಾಗಿ ನೀವು ನೀವು ಸಸಿ ಹಾಕಿದಾಗ ಈ ಪಾರ್ಥೇನಿಯಂ ಸಾರ ಏನ್ ತಯಾರು ಮಾಡ್ಕೊಂಡಿರ್ತೀವೋ ಅದನ್ನ ಬಳಸಿದಾಗ ಏನಾಗುತ್ತೆ ಅಂದ್ರೆ ಆ ಭೂಮಿಯಲ್ಲಿರುವಂತಹ ದುಂಡಾಣುನ ಸಾಯಿಸ್ತವೆ. ಹಾಗಾಗಿ ಆ ದುಂಡಾಣು ಮರಕ್ಕೂ ಹೋಗೋದಿಲ್ಲ, ಗಿಡಕ್ಕೂ ಹೋಗೋದಿಲ್ಲ, ಮತ್ತೆ ಯಾವುದೇ ರೀತಿಯಾದ ರೋಗನೂ ಮಾಡೋದಿಲ್ಲ. ಒಂದು ಕೆ ಜಿ ಒಂದು ಕೆ ಜಿ ಎಲೆಗೆ ನೂರು ಕೆ ಜಿ ಎಲೆಗೆ ನೂರು ಲೀಟ್ರು ಗಂಜಲ ಬಳಸ್ಕೊಂಡಿರ್ತೀವಿ. ಐವತ್ತು ಲೀಟ್ರ್ ಗಂಜಲ, ನೂರು ಲೀಟ್ರು ನೀರನ್ನ ಬಳಸ್ಕೊಂಡಿರ್ತೀವಿ ಮುಂಚೆ. ಮತ್ತೆ ನಾವು ಅದು ಕಾನ್ಸಂಟ್ರೇಷನ್ ಹೆಚ್ಚಾಗಿದ್ದ ಹೆಚ್ಚಾಗುತ್ತೆ ಅಂತೇಳಿ ಮತ್ತೆ ಐವತ್ತು ಲೀಟರ್ ನೀರನ್ನ ಅದ್ರ ಜೊತೆ ಮಿಶ್ರಣ ಮಾಡಿಕೊಂಡು ಅದನ್ನ ನಾವು ಗೊಬ್ಬರ ಆಗಿ ಬಳಸ್ಕೊಂಡ್ವಿ.
ಗೊಬ್ಬರಕ್ಕೆ.
ಹಾ, ಗೊಬ್ಬರಕ್ಕೆ ಯಾವ ಥರ ನಾವು ತಯಾರು ಮಾಡ್ಕೊಳೋದಂದ್ರೆ ಮೊದಲಿಗೆ ಪರಂಗಿ ಎಲೆ ತೊಗೊಂಡು ನೀವು ಒಂದು ಎಕರೆಗೆ ಎಷ್ಟು ಬೇಕಾಗೋದಂದ್ರೆ ಒಂದು ನೂರು ಕೆ ಜಿಯಷ್ಟು ಪರಂಗಿ ಎಲೆ ಬೇಕಾಗುತ್ತೆ. ಈಗ ನೂರು ಕೆ ಜಿ ಪರಂಗಿ ಎಲೆ ತಗೊಂಡು ಅದನ್ನ ಪುಡಿ ಮಾಡ್ಕೊಬೇಕು. ಪುಡಿ ಮಾಡ್ಕೊಂಡು ಏನ್ ಮಾಡ್ತೀರಾ, ನಾವು ಎಷ್ಟು ಕೆ ಜಿ ಪರಂಗಿ ಎಲೆ ತಗೊಂಡು ನೀರು ತಗೊಂಡು ನೂರು ಕೆ ಜಿ ಎಲೆ ಪುಡಿ ಮಾಡ್ಕೊಂಡು ಆ ಪುಡಿನ ನಾವು ನೀರಲ್ಲಿ ಹಾಕಿ ನೆನೆ ಇಡಬೇಕು. ನೆನೆ ನಾವು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೆನೆ ಇಡಬೇಕು. ಅದನ್ನ ಬಿಸಿಲಲ್ಲಿ ಇರಂಗಿಲ್ಲ, ನೆರಳಲ್ಲಿ ಇಡಬೇಕು.
ಆಮೇಲೆ
ಆಮೇಲೆ ನಾವು ನೆನೆಸಿಟ್ಟಿರ್ತೀವಲ್ಲ ಅದನ್ನ ತಗೊಂಡು ಫಿಲ್ಟರ್ ಮಾಡ್ಕೊಂಡು ಫಿಲ್ಟರ್ ಮಾಡ್ಕೊಂಡು ಆ ಆಮೇಲೆ ಗಂಜಲ, ಹಸುವಿನ ಗಂಜಲ ಇರುತ್ತೆ, ಆ ಗಂಜಲ ಜೊತೆ ಮಿಶ್ರಣ ಮಾಡಿ ಯಾವುದೇ ದ್ರವ ಸಾವಯವ ಗೊಬ್ಬರ ಆದ್ರೂ ಮೂರು ಪರ್ಸೆಂಟ್ ಮಿಕ್ಸ್ ಮಾಡ್ಕೊಂಡು ಸ್ಪ್ರೇ ಮಾಡ್ಬೋದು. ಈಗ ಮೂರು ಪರ್ಸೆಂಟ್ ಯಾವ ಥರ ಮಾಡ್ಕೊಳೋದಂದ್ರೆ ತೊಂಬತ್ತೇಳು ಭಾಗ ನೀರು ಹಾಕೊಂಡು ಮೂರು ಭಾಗ ಯಾವ ದ್ರವ ಸಾವಯವ ಗೊಬ್ಬರ ಮಾಡ್ಕೊಂಡಿರ್ತಾರೋ ಅದನ್ನ ಹಾಕೊಂಡು ಸ್ಪ್ರೇ ಮಾಡ್ಬೋದು. ಈ ಬೀಜಾಮೃತ ಯಾವ ಥರ ತಯಾರು ಮಾಡೋದಂದ್ರೆ ಮೊದಲಿಗೆ ಗೊಬ್ಬರ ತಗೊಬೇಕು. ಗೊಬ್ಬರ ಇನ್ನೂರೈವತ್ತು ಗ್ರಾಮ್ ಗೊಬ್ಬರ. ಈಗ ಒಂದು ಲೀಟರ್ ನೀರಿಗೆ ಎಷ್ಟು ಬೀಜಾಮೃತ ತಯಾರಿಸ್ಕೊಬೇಕಂದ್ರೆ ನಾನು ತಯಾರಿಸ್ಕೊಬೇಕಂತ ನಾನು ಹೇಳ್ತೀನಿ. ಈಗ ಮೊದಲಿಗೆ ಇನ್ನೂರೈವತ್ತು ಗ್ರಾಮ್ ಗೊಬ್ಬರ ತಗೊಬೇಕು, ಹಸಿರಿನ ಹಸುವಿನ ಗೊಬ್ಬರ. ಆ ಗೊಬ್ಬರನ ಇನ್ನೂರೈವತ್ತು ಗ್ರಾಮ್ ಸಗಣಿನ ಹಾಕೊಂಡು ಅದನ್ನ ಕಟ್ಟಬೇಕು. ಆ ಬಿಸಿನೀರು, ಆ ಕುದಿಯೋ ನೀರಿಗೆ ನಾವು ಎಷ್ಟು ಲೀಟರ್ ತಗೊಂಡಿರ್ತೀವೋ ಅಷ್ಟು ಕೆ ಜಿ ಅಷ್ಟು ತುಳಸಿ ಎಲೆ ತಗೊಂಡು ಮಿಕ್ಸ್ ಮಾಡ್ಕೊಬೇಕು.
ತುಳಸಿ ಗಿಡನೇ ಇಲ್ಲ ಈಗ ಒಂದೆರಡು ಅಂತ ಸಿಗ್ಬೋದು.
ಈಗ ಐವತ್ತು ಲೀಟ್ರಿಗೆ ಐವತ್ತು ಕೆಜಿ ತುಳಸಿ.
ಐವತ್ತು ಕೆ ಜಿ ತುಳಸಿ ದೊಡ್ಡ ಪ್ರಮಾಣದಲ್ಲಿ ಮಾಡ್ಕೊಬೇಕಂದ್ರೆ ನೀವು ಬೇಕಾದ್ರೆ ಹತ್ತು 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 ಕೆ ಜಿ ಅಷ್ಟು ತುಳಸಿ ಎಲೆ ತಗೊಬೋದು.
ಅದೇ Kunigal ಪರ್ಚೇಸ್ ಮಾಡೋದು.
ಹತ್ತು ಲೀಟರ್ ನೀರು ಕಾಯಿಸ್ಕೊಂಡು ಹತ್ತು ಕೆ ಜಿ ಅಷ್ಟು ತುಳಸಿ ಎಲೆನ ಅದ್ರಲ್ಲಿ ಹಾಕೊಂಡು ಕುದಿಸ್ಬೇಕು. ಅದು ಕುದಿಸಿದಾದ್ಮೇಲೆ ಒಂದು ಒಂದರಿಂದ ಎರಡು ಗಂಟೆ ಕುದಿಸಿದಾದ್ಮೇಲೆ ಅದನ್ನ ಹೊರಗಡೆ ಇಟ್ಕೊಬೇಕು. ಹೊರಗಡೆ ಒಂದು ಹನ್ನೆರಡು ಅವರ್ ಅಂದ್ರೆ ಬಿಸಿಲಲ್ಲಿ ಇಡ್ಬಾರ್ದು, ನೆರಳಲ್ಲಿ ಇಡ್ಬಾರ್ದು. ಹನ್ನೆರಡು ಅವರ್ ಇಟ್ಟು ಅದಕ್ಕೆ ನಾವು ಎಷ್ಟು ಪ್ರಮಾಣದಲ್ಲಿ ನೀರನ್ನ ಬಳಸ್ಕೊಂಡಿರ್ತೀವೋ ಅಷ್ಟೇ ಗಂಜಲ ಬಳಸ್ಕೊಬೇಕು. ಹಸುವಿನ ಗಂಜಲ ಮಿಶ್ರಣ ಮಾಡಿ ಅದನ್ನ ನಾವು ಗೊಬ್ಬರ ಆಗಿ ಬಳಸ್ಕೊಬೇಕು.
ತುಳಸಿಯಿಂದ ಅನೇಕ ಕೀಟ ಮತ್ತೆ ರೋಗಗಳನ್ನ ದೂರ ಮಾಡ್ಬೋದು. ಅದ್ರ ಜೊತೆಗೆ ನಮ್ಗೆ ಬೇಕಾದಂಥ ಪೌಷ್ಟಿಕಾಂಶಗಳು, ಈಗ ಸಾರಕ ಆಗಿರ್ಬೋದು, ರಂಜಕ ಆಗಿರ್ಬೋದು, ಇದರಿಂದ ಯೂರಿಯಾ ಮತ್ತೆ ಡಿ ಎ ಪಿ ಬಳಕೆ ಕಡಿಮೆ ಮಾಡ್ಬೋದು ತುಳಸಿ ಬಳಸೋದ್ರಿಂದ.